ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮೈಸೂರಿನ ವಿವಿಧ ಮಹಿಳಾ ಸಂಘಟನೆಗಳ ಕಾರ್ಯಕರ್ತರು ಮಹಿಳಾ ಪೌರ ಕಾರ್ಮಿಕರಿಗೆ ಬಾಗಿನ ನೀಡಿ ಗೌರವಿಸಿದರು. ಅರಮನೆ ಆವರಣದ ಸ್ವಚ್ಛತೆ ಕಾಪಾಡುವ ಮಹಿಳಾ ಕಾರ್ಮಿಕರು ಬಾಗಿನ ಸ್ವೀಕರಿಸಿದರು.
ನಮ್ಮ ಮೈಸೂರು ಸ್ವಚ್ಛತೆಯ ಮೈಸೂರು.
ದೂರದರ್ಶನದೊಂದಿಗೆ ಆಯೋಜಕಿ ಪುಷ್ಪ, ಪೌರ ಕಾರ್ಮಿಕರ ಶ್ರಮದಿಂದ ಮೈಸೂರು ನಗರಕ್ಕೆ ಸ್ವಚ್ಛತೆಯಲ್ಲಿ ಮೂರನೇ ಸ್ಥಾನ ದೊರೆತಿದೆ. ಸಮ ಸಮಾಜ ನಿರ್ಮಾಣ ಮಾಡುವ ಹೊಸ ದೃಷ್ಟಿ ಈ ಕಾರ್ಯಕ್ರಮದ ಉದ್ದೇಶ ಎಂದರು.
ಈಗ ಹಬ್ಬ ಬರ್ತಾ ಇರೋದ್ರಿಂದ ಹಬ್ಬದ ಪ್ರಯುಕ್ತ ಇದು ಎರಡೂ ಸೇರಿ ನಾವು ಕರುಣಾ ಸೇವಾ ಟ್ರಸ್ಟ್ ಇಂದ ಅವರಿಗೆ ಒಂದು ಬಾಗಿಣ ಕೊಡೋ ಸಮಾರಂಭನ ಇಟ್ಕೊಂಡಿದೀವಿ.
ವರ್ಷಗಳಿಂದ ಇಲ್ಲಿ ಕೊಟ್ಟಿರಲಿಲ್ಲ.
ಬಾಗಿನ ಸ್ವೀಕರಿಸಿದ ಜಯಲಕ್ಷ್ಮಿ, ತಮಗೆ ತವರು ಮನೆಯಲ್ಲಿ ನೀಡುವಂತೆ ಬಾಗಿನ ನೀಡಿ ಗೌರವಿಸಿರುವುದು ಮತ್ತಷ್ಟು ಶ್ರಮ ವಹಿಸಿ ಕೆಲಸ ಮಾಡಲು ಪ್ರೇರಣೆ ನೀಡಿದೆ ಎಂದು ತಿಳಿಸಿದರು.
ಸದಸ್ಯರುಗಳೆಲ್ಲ ಸೇರಿ ನಮ್ಮ ಹೆಣ್ಮಕ್ಳಿಗೆ ಕೆಲಸ ಮಾಡುವ ವತಿಯಿಂದ ಅರಮನೆಯಲ್ಲಿ ಕೆಲಸ ಮಾಡೋ ದೇವಸ್ಥಾನದ ಕೆಲಸಗಾರರಿಗೆ ಬಾಗ್ನ ಕೊಟ್ಟಿದ್ದಾರೆ. ಇದರಿಂದ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇವೆ.